ಸ್ನೇಹಿತರೆ ನೋಡಿ, ಇವತ್ತು ಬಿಬಿಎಂಪಿ ಅವರು ಯಾವ ವ್ಯವಸ್ಥೆಗೆ ಬಂದಿದ್ದಾರೆ ಅಂದ್ರೆ, ಈ ಭಾರತ ಮಾತೆ ಫೋಟೋವನ್ನ ಬಳಸ್ಕೊಂಡು ಕಸ ಹಾಕ್ಬೇಡಿ, ಐದ್ ಸಾವಿರ ದಂಡ ಹಾಕ್ತೀವಿ ಅನ್ನೋ ಲೆವೆಲ್ಗೆ ಬಿಬಿಎಂಪಿ ಬಂದಿದೆ. ಬೆಂಗಳೂರಿನ ಬಸವನಗುಡಿ ಏರಿಯಾದಲ್ಲಿ ಜಪಿ ನಗರ, ಅದು ಜಯನಗರ ಲಿಮಿಟ್ಸ್ ಅಲ್ಲಿ, Kanakapura main road.
Kanakapura main road, Ashok B B M P ಮಾರ್ಕ ನಾವೇ ಹಾಕ್ತಾ ಇರೋದು.
ಏನ್ ಸರ್ ನಿಮ್ಮ ಹೆಸರು? ಯಾರು ಕೊಟ್ಟಿದ್ದಾರೆ ದೇವ್ರ ಫೋಟೋ ಹಾಕ್ಲಿಕ್ಕೆ ಹೇಳಿ? ಯಾಕೆ ಹಾಕ್ತೀರಿ ದೇವ್ರ ಫೋಟೋನ?
ಅಲ್ಲಿ ಕಸ ಬೀಳ್ತಾ ಇದೆ, ಕಸ ತಡೆಗಟ್ಟಕ್ಕೆ ಅದನ್ನ ಮಾಡ್ತಾ ಇರೋದು.
ಹಾ, ಕಸ ತಡೆಗಟ್ಟಕ್ಕೆ ಏನ್ ಮಾಡ್ಬೇಕು?
ಏನ್ ಮಾಡ್ಬೇಕು? ದೇವ್ರ ಪಟ ನೋಡಿ ಯಾರು ಕಸ ಹಾಕಲ್ಲ.
ಹಾ ಹಾ ಯಾಕೆ?
ಹಾ, ನೀವು ಪೂಜಿಸೋರು, ನೀವು ಬಂದ್ ಹಾ ಹೇಳಿ.
ಅರೆ ನಾವ್ ಹೇಳ್ತೀವಿ ಕೇಳ್ರಿ, ನೀವು ದೇವ್ರ ಫೋಟೋನ ನನ್ನ ಭಾವನೆಗೆ ಧಕ್ಕೆ ಬರುತ್ತೆ ಅಂದ್ರೆ ಹಾಕಂಗಿಲ್ಲ.
ಹೌದು ಹೌದು, ಅಷ್ಟನ್ನೋರು ಪೂಜೆ ಮಾಡಿ ಪೂಜೆ ಮಾಡಿ ಈ ಇವಾಗ ನೀವೇ ಬೀಳಬಾರ್ದು ಅಂತ ಹೇಳಿ ಹಾಕ್ತಾರೆ.
ಏ ಪೂಜೆ ಮಾಡಕ್ ಕಸ ಕಸ ಬೀಳ್ಬಾರ್ದು ಅಂದ್ಬಿಟ್ಟು ಭಾರತ ಮಾತೆ ಫೋಟೋ ಹಾಕ್ತಾರಾ?
ಹೌದು, ಅದಕ್ಕೆ ರೆಸ್ಪೆಕ್ಟ್ ಇರೋದು.
ಹಾಕ್ತಾರಾ? ಯಾವ ಪರ್ಮಿಷನ್ ಕೊಡಿದ್ರೆ ಕರ್ಸಿ, ನೀವು ಕರ್ಸ್ಬೇಕು. ಇವಾಗ ನೀವು ಕರ್ಸ್ಬೇಕು ನನ್ನ ಇಲ್ಲಿಗೆ. ಅದ್ ಯಾರು ಹಾಕಿದಾರೆ, ಅದ್ ಯಾರು ಪರ್ಮಿಷನ್ ಕೊಟ್ಟಿದಾರ ಕರ್ಸಿ.
ಒಂದ್ ನಿಮಿಷ
ಅದ್ ಯಾರು ಬರ್ತಾರೆ ನೋಡ್ತೀನಿ, ಕರ್ಸಿ. ನೀವು ಪರ್ಮಿಷನ್ ಕೊಟ್ಟಿದಾನಲ್ಲ, ಕರ್ಸಿ ಅವ್ರನ್ನ. ಹಾ, ಕರ್ಸಿ ಅವ್ರು ಯಾರು ಬರ್ತಾರೆ ಕರ್ಸಿ. ಅದ್ ಯಾರು ಪರ್ಮಿಷನ್ ಕೊಟ್ಟಿದ್ದಾರೆ, ಯಾವ ಕಾನೂನು ಪರ್ಮಿಷನ್ ಕೊಟ್ಟಿದ್ದಾರೆ ನೋಡ್ತೀನಿ. ನಿಮ್ ಲೀಗಲ್ ಇದ್ರೆ ತಗೊಂಡೋಗಿ ನನ್ನ ಮೇಲೆ ಕೇಸ್ ಮಾಡಿ, ನಾನು ಹೋಗ್ತೀನಿ ಜೈಲ್ಗೆ. ಮಾಡಿ.
ಇಲ್ಲಿ ಬಂದು ಕಸ ಬೀಳೋದು ನೀವು ತಡೆಗಟ್ಟಲ್ಲ.
ಕಸ ಬೀಳ್ಬೇಕು ಅಂದ್ರೆ ಗೌರ್ಮೆಂಟ್ ಸಂಬಳ ಐತೆ, ಟ್ಯಾಕ್ಸ್ ತಗೋತಾರೆ, ನಿಲ್ಸಿ ಒಬ್ಬನ.
ಕಸ ಬೀಳ ಯಾವ್ದು ಅದನ್ನ ನೀವು ಮಾಡ್ಬೇಕು.
ಏ ನೀವು ನಿಲ್ಸ್ರಿ, ಜನ ಕೇಳ್ರಿ, ನೀವು ಜನ ಕೇಳ್ರಿ.
ಮನೆ ಮನೆ ಗಾಡಿ ಕಳ್ಸೋದೇನಕ್ಕೆ, ಮನೆ ಮನೆ ಗಾಡಿ ಕಳ್ಸೋದೇನಕ್ಕೆ?
ಕಸ ನಾನು ಹೇಳ್ತಾ ಇರೋದು ದೇವ್ರ ಫೋಟೋ ಇರೋದು, ನೀವು ಕಸ ತರಗಡಕ್ಕೆಲ್ಲ.
ಹೌದು, ಅದನ್ನ ಏನಕ್ಕೆ ಕಿತ್ತಾತರ ನೀವು?
ನಾನ್ ಕೇಳ್ತಾ ಇರೋದು ರೇ, ನಾನ್ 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 ಕಳ್ಸ್ಕೊಂಡ್ ನಾನು ಕಳ್ಸ್ಕೊಂಡ್ ತಗೊಂಡ್ ಹೋಗ್ತಿದೀನಿ, ನಾನು ಕಳ್ಸ್ಕೊಂಡ್ ತಗೊಂಡ್ ಹೋಗ್ತಿದೀನಿ, ನಾನು ಕಳ್ಸ್ಕೊಂಡ್ ತಗೊಂಡ್ ಹೋಗ್ತಿದೀನಿ, ಸರಿನಾ?
ಅಷ್ಟು ರೆಸ್ಪೆಕ್ಟ್ ನೀನ್ ಕಿತ್ತಾಕಿದ್ರಿ ಅದನ್ನ. ಅಷ್ಟು ರೆಸ್ಪೆಕ್ಟ್ ಇರೋರು ಈ ತರ ಹೋಗಿದ ಏನು ಇಷ್ಟ ಇಷ್ಟು ರೆಸ್ಪೆಕ್ಟ್ಲಿ ಅದನ್ನ ಹಾಕ್ತೀರಾ?
ನಿಮಗ್ ಪರ್ಮಿಷನ್ ಕೊಟ್ಟಿಲ್ಲ, ಸರಿನಾ?
ಒಂದ್ ನಿಮಿಷ ಒಂದ್ ನಿಮಿಷ ಇರಿ,
ದೇವ್ರ ಫೋಟೋ ಬಳಸ್ಕೊಳ್ಳೋದಕ್ಕೆ ಯಾವನಿಗೂ ಪರ್ಮಿಷನ್ ಇಲ್ಲ.
ಒಂದ್ ನಿಮಿಷ ಇರಿ, ಒಂದ್ ನಿಮಿಷ.
ಹಾ, ಕರ್ಸಿ, ಅದ್ ಯಾವ ಒಂದು ಕಮಿಷನ್ ನೋಡೋಣ.
ಹಾ ಬರ್ತಾರೆ.
ಅದ್ ಯಾರು ಪರ್ಮಿಷನ್ ಕೊಡಿದ್ರೆ ದೇವ್ರ ಫೋಟೋ ಹಾಕೋದಕ್ಕೆ, ಭಾರತ ಮಾತೆ ಫೋಟೋ ಹಾಕೋದಕ್ಕೆ ಅದ್ ಯಾವ ಒಂದು ಪರ್ಮಿಷನ್ ಕೂಡ ನೋಡ್ತೀನಿ. ಇದೆಲ್ಲ ಕಾಂಗ್ರೆಸ್ ಸರ್ಕಾರ ಮಾಡೋದು, ಇದೆಲ್ಲ ಮಾಡೋದು ಹಣ ಆಗಲ್ಲ ಅಣ್ಣ.
ಎಲ್ಲಿರ ನಿಮ್ಮ ಮನೆ?
ನಾನ್ ಜೀವ ಕೊಡ್ತೀನಿ ಅದಕ್ಕೋಸ್ಕರ, ನಾನ್ ರೆಡಿ ಇದೀನಿ. ನಾ ಏ ಹುಚ್ಚ ಗಲೀಜಾಗ್ತದೆ ಅಂದ್ರೆ ಸಂಬಳ ಕೊಟ್ಟು ನಿಲ್ಸ ಕೇಳಿ ಸೆಕ್ಯೂರಿಟಿನ. ದೇವ್ರ ಫೋಟೋ ಅದಕ್ಕಿಲ್ಲ.
ಟ್ಯಾಕ್ಸ್ ಎಷ್ಟು ಕಟ್ತೀರಾ? ಏನ ಎಲ್ಲಾನು ದಿನ ಒಂದೊಂದು ರೋಡಿ ನಿಲ್ಸಕ್ಕಾಗತ್ತ ಇಲ್ಲಿ?
ಅರೆ ದೇವ್ರ ಫೋಟೋ ಇಲ್ಲ, ದೇವ್ರ ಫೋಟೋ. ಅರೆ ನಿಮ್ಮನೆ ಫೋಟೋ ಹಾಕ್ರಿ, ನಿಮ್ B B M P commissioner photo ಹಾಕಿ.
ಯಾರ್ದ ನಿನ್ಗೇನಪ್ಪ ಈಗ ಕಸ ಬಂದ್ ಕಾಯ್ತಾ ಇಲ್ಲಿ?
ನಾನ್ ದೇವ್ರ ಫೋಟೋ ನಾನ್ ಹೇಳ್ತೀನಿ ಕೇಳಿ, ನಾನ್ ಕೇಳೋದೇನ್ ಗೊತ್ತಾ, ದೇವ್ರ ಫೋಟೋ ಹಾಕಿ ಬಿಡಲ್ಲ, ದೇವ್ರ ಫೋಟೋ ಹಾಕಂಗಿಲ್ಲ.
ಅಗ್ಲಿಗಳ ಹತ್ರ ಬಂದ್ ಕಾಯ್ತಾ ಕಸನ?
ಯಾವನು ಪರ್ಮಿಷನ್ ಕೊಟ್ಟಿಲ್ಲ ದೇವ್ರ ಫೋಟೋ ಹಾಕಕ್ಕೆ.
ಹಾಕು ಹಾಕುದು
ಅಣ್ಣ ನಾನ್ ಕೇಳಿಸೋಣ, ದೇವ್ರ ಫೋಟೋ ಹಾಕಕ್ ಪರ್ಮಿಷನ್ ಇಲ್ಲ. ನನ್ನ ಭಾವನೆಗೆ ಧಕ್ಕೆ ಬರುತ್ತೆ ಅಂದ್ರೆ ಅದೇ ಕಾನೂನು ಬಾಹಿರ.
ನನಗೂ ದೇವ್ರೆ.
ಹಾ, ನನ್ನ ಕಾನೂನು ಈಗ ನಾನು ಹೇಳ್ತೀನಿ ಕೆಲ್ಸ, ನಮ್ ಕಾನೂನು ಹೇಳುತ್ತೆ, ಧಾರ್ಮಿಕ ಭಾವನೆಗೆ ಧಕ್ಕೆ ಬರೋದು ಕಾನೂನು ಬಾಹಿರ. ಇದು ಹಾಕ ನನ್ನ ಭಾವನೆಗೆ ಧಕ್ಕೆ ಆಗುತ್ತೆ, ಏನ್ ಮಾಡ್ಬೇಕು ಇವಾಗ? ನಾನು ಅದಕ್ಕೋಸ್ಕರ ಪ್ರಾಣ ಕೊಡ್ತೀನಿ.
ಕಸ ಪಸ ಮುಚ್ಚಿ ಹೋಗ್ತಾರಲ್ಲ,
ಇದನ್ನ ಇದನ್ನ ಮನೇಲಿಟ್ಟು ಪೂಜೆ ಮಾಡ್ತೀನಿ ನಾನು.
ಯಾರು ಮಾಡ್ತೀನಿ, ಎಲ್ಲರೂ ಮಾಡ್ತಾರೆ ಪೂಜೆ.
ನಾನ್ ಪೂಜೆ ಮಾಡ್ತೀನಿ. ಪೂಜೆ ಮಾಡೋ ದೇವ್ರನ್ನ ತಗೊಂಡ್ಬಂದು ಕಸ ಹಾಕ್ಬೇಡಿ, ಹುಚ್ಚ ಬೇಡಿ ಅಂತ ಹಾಕಿದ್ರೆ ಮರ್ಯಾದೆ ಇರುತ್ತಾ?
ರೋಡ್ ಬರ್ದು ಹಾಕ್ತಾರೆ, ಏನ್ ಮಾಡಿ?
ನಾನ್ ಹೇಳೋದು ಹಾಕ್ರಿ, ಇಷ್ಟ ಹಾಕಿ.
ಇರಪ್ಪ ಇರಪ್ಪ, ಯಾಕೆ ಇರ ಇರ ಹಾ ಇರ.
ಹಾ, ಕರ್ಸಿ ಕರ್ಸಿ. ಅರೆ ಕಸ ಹಾಕೋದಕ್ಕೆ ದೇವ್ರ ಫೋಟೋ ಬಳಕೆ ಮಾಡ್ಕೊಳ್ಳಿ ಅಂತ ಯಾವ ಕಾನೂನು ಹೇಳಿಲ್ಲ. ಬಿಬಿಎಂಪಿಗೆ ಏನೋ ಪರ್ಮಿಷನ್ ಇದೆಯಾ?
ಮಾಡ್ಕೋಬಾರ್ದಂತ ಯಾರ ಕಾನೂನು ಬರ್ದೈತ?
ಏನ್
ಮಾಡ್ಕೋಬಾರ್ದು ಅಂತ ಯಾವ್ದಾದ್ರು ಕಾನೂನು ಬರ್ದೈತ?
ಮಾಡಂಗಿಲ್ಲ, ಮಾಡಂಗ್ ಪರ್ಮಿಷನ್ ಕೊಡಿ, ನಾನ್ ನೀವು ಕೊಡಿ.
ಅದನ್ನೇ ತೋರ್ಸ್, ನೀನ್ ತೋರ್ಸು, ನೀನ್ ಕೊಡ್ಸಪ್ಪ, ನೀನ್ ತೋರ್ಸು.
ಹಾಕಿರೋದ್ ನೀವು, ಹಾಕಿರೋ ಈಗ ಹಾಕಿರೋದ್ ನೀವು.
ನೀನ್ ಹೇಳ್ತಾ ಇದ್ದೆ ತಾನೇ ಈಗ ಬಳಸಬಾರ್ದು ಅಂತೇಳಿ. ನನಗೆ ದೇವ್ರ ಮೇಲೆ ಭಕ್ತಿ ಇದೆ, ನಮಗೂ ಇದೆ, ಹಂಗೆ ನಿನಗೂ ಐತೆ.
ಹಾ ಹಾ ಹಾ
ನಿನಗ್ ಭಕ್ತಿ ಇರೋದ್ರಿಂದ ಅಲ್ಲಿ ತಂದು ಕಸ ಹಾಕಲ್ಲ, ಆ ಉದ್ದೇಶದಿಂದ ಹಾಕ್ತಾ ಇರೋದು.
ಈಗ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ.
ನೀನ್ ಜಾಸ್ತಿ ಮಾತಾಡಕ್ ಹೋಗ್ಬೇಡ.
ನಿಮ್ಗೆ ನಿಮ್ ತಂದೆ ತಾಯಿ ಮೇಲೆ ಗೌರವ ಇರ್ತಾನೆ ಇರ್ತಾನೆ.
ಹಾ, ತಂದೆ ತಾಯಿ ಹಾ ಯಾವ್ದು ನನ್ ತಂದೆ ತಾಯಿ?
ನಿಮ್ ತಂದೆ ತಾಯಿ ಫೋಟೋ ಹಾಕಿ, ನಿಮ್ ತಂದೆ ತಾಯಿ ಫೋಟೋ ಹಾಕಿ, ಹಾಕಿ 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 ಹಾಕಿ.
ನೀ ನಾ ಗೌರವ, ಏ ಒಂದ್ ನಿಮಿಷ, ನಾ ಗೌರವ ಕೊಟ್ಟ ನೀ ಗೌರವ ಕೊಡ್ತೀಯಾ? ನೀ ಗೌರವ ಕೊಡ್ತೀಯಾ?
ಹಾ, ಕೊಡ್ತೀನಿ.
ನನ್ ತಾಯಿ ಬೇರೆ, ನಿನ್ ತಾಯಿ ಬೇರೆ ಅಲ್ಲ.
ಇದೆಲ್ಲ ಮಾತಾಡ್ಬೇಡ. ಅದಕ್ಕೆ ಗೌರವ ನೀ ಕೊಡ್ತೀಯಾ?
ನನ್ ತ- ನನ್ ತಾಯಿ ಬೇರೆ ಅಲ್ಲ, ನನ್ ತಾಯಿ ಬೇರೆ ಅಲ್ಲ, ನಿನ್ ತಾಯಿ ಬೇರೆ ಅಲ್ಲ.
ನಾನ್ ತಂದ್ ಹಾಕ್ತೀನಿ, ಆಯ್ತು, ನಾ ತಂದ್ ಹಾಕ್ತೀನಿ, ಗೌರವ ಕೊಡ್ತೀಯಾ ಅದಕ್ಕೆ?
ಗೌರವ ಕೊಡ್ತೀನಿ, ನಾನ್ ಕೊಡ್ತೀನಿ, ನಾನ್ ಕೊಡ್ತೀನಿ.
ಅಷ್ಟನ್ನೋನು ಬಂದು ನಾನು ಹಗಲು ರಾತ್ರಿ ಡ್ಯೂಟಿ ಮಾಡ್ತೀನಿ, ಬಂದ್ ಮಾಡಿ ಇಲ್ಲಿ.
ನಾನ್ ನಿಮ್ ತಾಯಿಗೂ ಗೌರವ ಕೊಡ್ತೀನಿ, ನನ್ ತಾಯಿಗೂ ಗೌರವ ಕೊಡ್ತೀನಿ, ನಾನ್ ಕೊಡ್ತೀನಿ.
ನೀನ್ ಕೊಟ್ಟಂಗೆ ಎಲ್ರು ಕೊಡಲ್ಲ ಇಲ್ಲಿ.
ಕೊಡ್ಲಿಲ್ಲ ಅಂದ್ರೆ ನಾನ್ ಹೇಳ್ತೀನಿ ಕೇಸ್ ಕೊಡ್ರಿ, ಕಂಪ್ಲೇಂಟ್ ಮಾಡಿ, ಸಿ ಸಿ ಟಿವಿ ಹಾಕ್ರಿ, ಕೇಸ್ ಮಾಡ್ರಿ.
ನೋಡ್ಬಿಟ್ಟಂಗೆ ಎಸೆದ್ ಹೋಗ್ತಾರೆ ಕಸನ.
ನೀವು ನೀವು ಕೇಸ್ ಮಾಡಿ, C C C C T V ಹಾಕಿ ಕೇಸ್ ಮಾಡಿ.
ಒಂದ್ ನಿಮಿಷ ಇರು. ಆಯ್ತು ಆಯ್ತು, ಕೇಸೇ ಮಾಡ್ತೀನಿ ಇರು. ಹಾ ಆಯ್ತು ಆಯ್ತು, ಕೇಸೇ ಮಾಡ್ತೀನಿ ಇರು.
ಯಾವನ್ಗೂ ಪರ್ಮಿಷನ್ ಇಲ್ಲ ದೇವ್ರ ಫೋಟೋ ಹಾಕಕ್ಕೆ.
ಇರು ಇರು.
ಬಿ ಬಿ ಎಂ ಪಿ ಕಸ ಹಾಕ್ಬಾರ್ದು ಅಂದ್ಬಿಟ್ಟು ಐದು ಸಾವಿರ ರೂಪಾಯಿ ಫೈನ್ ಹಾಕ್ತೀನಿ ಅಂದ್ಬಿಟ್ಟು ಭಾರತ ಮಾತೆ ಫೋಟೋ ಹಾಕ್ತಾರೆ. ಬುದ್ಧಿ ಬುದ್ಧಿ ಇರ್ಬೇಕು ಇವ್ರಿಗೆ. ನಾಲಾಯಕರು ಜನಗಳು ನೋಡ್ಕೊಂಡು ಹೋಗ್ತಾರೆ ಕೇಳಕ್ಕೆ. ರೇ, ನಾನ್ ಹೇಳೋದು ಹೊಟ್ಟೆಗೆ ಅನ್ನ ತಿನ್ನೋ ಯಾವನು ಮಾಡಲ್ಲ ಈ ಕೆಲಸ. ಹೊಟ್ಟೆಗೆ ಅನ್ನ ತಿನ್ನೋ ಯಾವನು ಮಾಡಲ್ಲ ಈ ಕೆಲಸನ. ಹೊಟ್ಟೆಗೆ ಏ ತಡಿಯಪ್ಪ, ಯಾರೋ ಬರ್ತಾರಂತೆ, ಪರ್ಮಿಷನ್ ಕೊಟ್ರೆ ಯಾರೋ ಬರ್ತಾರೆ, ಬರ್ರಿ. ಕರ್ಸೋ ಯಾರು ಬರ್ತಾರೆ ನೋಡ್ತೀನಿ. ಬರ್ಬೇಕು, ಅದ್ ಯಾರು ಆರ್ಡರ್ ಕೊಟ್ಟು ಬರ್ಬೇಕು, ಇಲ್ಲಿಗೆ ಬರ್ಬೇಕು. ಯಾವ ಹುಚ್ಚ ಹೋಗ್ತಾನೆ, ಕರ್ಸ್ಬೇಕು ನೀವು. ಅದ್ ಯಾವನ್ ಬರ್ತಾನೆ ಅಂತ ಕರ್ಸಿ, ಕರ್ಸಿ. ಅದ್ ಯಾವನ್ ಪರ್ಮಿಷನ್ ಕೊಡಿದಾರೆ ಕರ್ಸಿ, ನಾನ್ ನೋಡ್ಬೇಕು. ಕರ್ಸಿ, ಅದ್ ಯಾರು ಪರ್ಮಿಷನ್ ಕೊಟ್ಟಿದ್ದಾರೆ ಕರ್ಸಿ ಸರ್. ಆಯ್ತು, ಕರ್ಸಿ. ನಿಮ್ಗೆ ಕರ್ಸ್ಬೇಕು ಇವಾಗ, ಕರ್ಸ್ಬೇಕಷ್ಟೇ ಹೇಳಕ್ ನಾನು. ಏಯ್, ನನಗ್ ಕರ್ಸ್ಬೇಕು. ನಿಮ್ ಪರ್ಮಿಷನ್ ಇದೆ ಅಲ್ವಾ, ತೋರಿಸಿ. ಆಯ್ತು, ನಾನು ಹೋಗ್ತೀನಿ. ಭಾರತ್ ಮಾತೆ ಫೋಟೋ ನಾಲ್ಕು ನನ್ ಮಕ್ಳು ದೇಶ ಐತೆ, ಕಣ್ಣು ಅನ್ನ ತಿಂತೀರ, ಹೊಟ್ಟೆ ಕಣ್ಣು ಏನು ಹೇಳ್ತೀನಿ ಕೇಳ್ಕೊಳ್ರಿ, ಹೇಳ್ತೀನಿ ಕೇಳ್ಕೊಳ್ರಿ.
ಅದಕ್ಕೆ ತಂದಿಲ್ಲ ಹಾಕಿದೆ ಯಾಕೆ?
ದೇವ್ರ ಫೋಟೋ ಇದೆ, ಭಾರತದ ಫೋಟೋ ಇದೆ, ಭಾರತದ ಫೋಟೋ ಇದೆ. ಕಸ ಹಾಕ್ಬಾರ್ದು ಅಂತ ಹಾಕ್ತೀರ, ನಾಲ್ಕು ನಾಚಿಕೆ ಇಲ್ಲ. ಈ ದೇಶದಲ್ಲಪ್ಪ ಹೊರಗಡೆ ದೇಶ ಸಾಯ್ರಿ, ಸಾಯ್ರಿ ನೀವು ಬೇರೆ ದೇಶಕ್ಕೆ ಹೋಗಿ.
ನೀವು ಲೈವ್ ಅಲ್ಲಿ ಇದ್ದೀರ?